ಜಮಖಂಡಿ ಮಿನಿ ವಿಧಾನಸೌಧದಲ್ಲಿ ಶ್ರೀರಾಮ ಸೇನಾ, ರಬಕವಿ ಬನಹಟ್ಟಿ ಕಾರ್ಯಕರ್ತರು. ರಬಕವಿ, ಬನಹಟ್ಟಿ, ಹೊಸೂರು ಮತ್ತು ರಾಂಪುರ್ ನಗರಸಭೆ ವ್ಯಾಪ್ತಿಯಲ್ಲಿ ಅಧಿಕೃತವಾಗಿ ನಿರ್ಮಾಣವಾಗಿರುವ ಮತ್ತು ಮಸೀದಿಗಳನ್ನು ತೆರವುಗೊಳಿಸಬೇಕೆಂದು ಸಿರಸ್ದಾರ ಅವರು ಮೂಲಕ ಉಪವಿಭಾಗ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಯಮನಪ್ಪ ಕೋರಿ, ಆನಂದ್ ಜಂಬಗಿಮಠ, ಶ್ಯಾಮ ಶಿಂದೆ, ರಾಜು ಪಾಟೀಲ್, ಮಾಂತೇಶ್ ಗುಡ್ಡೆಜರ, ಹರೀಶ್ ನಾಜರೆ, ಮಂಜು ರಾವಳ, ಸದಾಶಿವ ಮುತ್ತೂರು, ಸದಾಶಿವ ಮಾಳಿ, ಮಂಜು ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರು.
ರಬಕವಿ ಬನಹಟ್ಟಿ ತಾಲೂಕು ವತಿಯಿಂದ ನಾವು ಇವತ್ತು ಸೇರಿರೋ ಉದ್ದೇಶ ಏನಂದ್ರೆ, ನಮ್ಮ ರಬಕವಿ, ಬನಹಟ್ಟಿ, ಹೊಸೂರು ಹಾಗೂ ರಾಂಪುರ ನಗರದಲ್ಲಿ ಅನಧಿಕೃತವಾಗಿ ಮಸೀದಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ.
ವರದಿಗಾರರು ಶ್ರೀಧರ ಬೆಳ್ಳೆನ್ನವರ.
ಸರ್ಕಾರವು ಡೀಪ್ ಫಾರೆಸ್ಟ್ ಜಾಗಗಳಲ್ಲಿ, ಅಲ್ಲಿ ವಸತಿಗಾಗಿ ಉದ್ದೇಶಕ್ಕಾಗಿ ಕೊಟ್ಟಿರುವಂತಹ ಜಾಗಗಳಲ್ಲಿ ಅನಧಿಕೃತವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಿ ಅದರ ಮೇಲೆ ಮೈಕ್ಗಳು ಹಾಗೂ ಧ್ವಜಗಳನ್ನು ಹಾಕಿ ಬೇರೆ ಬೇರೆ ಊರುಗಳಿಂದ ಜನರನ್ನು ಕರೆಸಿ ಅಲ್ಲಿ ನಮಾಜ್ ಮಾಡೋದಾಗಲಿ, ಅಲ್ಲಿ ರೋಡ್ಗಳಿಗೆ ತೊಂದರೆ ಮಾಡೋದಾಗಲಿ, ನೀರಿನ ಅತಿ ಹೆಚ್ಚು ಬಳಕೆ ಮಾಡಿ ಮುಂದಿನ ಮನೆಯವರಿಗೆ ಬರಲಾದ ಸ್ಥಿತಿಯೊಳಗೆ ಅಲ್ಲಿಯ ಮುಸ್ಲಿಂ ಕಿಡಿಗೇಡಿಗಳು ಅದನ್ನು ಮಾಡ್ತಾ ಇದ್ದಾರೆ. ಇದರಿಂದ ಬೇರೆ ಹಿಂದೂ ಅಲ್ಲಿ ಹಿಂದೂಗಳಿಗಾಗಲಿ ತೊಂದರೆ ಆಗದೆ ಮತ್ತು ಅಗದಿ ಸಮೀಪ ಅಲ್ಲೇ ಹತ್ತಿರ ಇರುವಂತಹ ಸಮೀಪದಲ್ಲಿ ಮಸೀದಿ ಇದ್ರೂ ಸಹ ಉದ್ದೇಶಪೂರ್ವಕವಾಗಿ ಈ ಮಸೀದಿಗಳನ್ನು ನಿರ್ಮಾಣ ಮಾಡಿ ಹಿಂದೂಗಳಿಗೆ ಇದನ್ನ ಅತ್ಯಂತ ಘೋರವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಇದರ ಬ ಈಗಾಗಲೇ ನಾವು ನಮ್ಮ ಸಿ ಪಿ ಐ ಹಾಗೂ ಪಿ ಎಸ್ ಐ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಆ ಮನವಿ ಮುಖಾಂತರ ಇಲ್ಲಿಯೂ ಜಿಲ್ಲಾ ನಮ್ಮ ಎ ಸಿ ಸಾಹೇಬರಿಗೂ ಸಹ ಮನವಿ ಕೊಟ್ಟ ಇದನ್ನ ಆದಷ್ಟು ಬೇಗ ಅಲ್ಲಿ ಏನು ಅನಧಿಕೃತವಾಗಿ ರಬಕವಿ ಬನಹಟ್ಟಿಯಲ್ಲಿ ಯಾವ್ಯಾವ ಮಸೀದಿಗಳದಾವ ಅನಧಿಕೃತವಾಗಿರೋ ಅವುಗಳನ್ನೆಲ್ಲ ತೆರವು ಮಾಡ್ಬೇಕು. ತೆರವು ಮಾಡದೇ ಹೋದರೆ ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ರಬಕವಿ ಬನಹಟ್ಟಿ ಚಲೋ ಕಾರ್ಯಕ್ರಮ ಕೊಟ್ಟ ಎಲ್ಲ ಮಸೀದಿಗಳನ್ನ ನಾವೇ ಧ್ವಂಸಗೊಳಿಸ್ತೀವಿ. ಅಲ್ಲಿ ಏನಾದರೂ ತೊಂದರೆ ತಾಪತ್ರೆ, ಅಲ್ಲಿ ಆಸ್ತಿ ಪಾಸ್ತಿ ಹಾನಿ ಏನಾದರೂ ಆದರೆ ನೇರವಾಗಿ ಪೊಲೀಸ್ ಅಧಿಕಾರಿಗಳು, ತಹಸೀಲ್ದಾರ್ ಅಧಿಕಾರಿಗಳು ಹಾಗೂ ಮಾನ್ಯ ಎ ಸಿ ಸಾಹೇಬರೇ ಹೊಣೆ ಅಂತ ಈ ಮೂಲಕ ಶ್ರೀರಾಮ ಸೇನೆ ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.